ಎಲ್ಲ ಸುರೇಶ್ ಅವ್ರಿಗೂ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಏ, ಆಯ್ತು, ಬೇಕು ಆಯ್ತು, ಸುಮ್ಮನೆ ಆಯ್ತು. ಅಂದ್ರೆ ಈಗ ಎಲೆಕ್ಷನ್ ನಾನಲ್ಲಿ ಕೇಳಿದೆ ತಾಯಿಂದಿರಿಗೆ, ಏನ್ರಮ್ಮ ಎರಡ್ ಸಾವಿರ ಬರ್ತಾ ಇದೆ ಅಂತ. ಬರ್ತಾ ಇದೆ ಕಣಣ್ಣ ಅಂತ ಹೇಳಿದ್ರು. ಫ್ರೀ ಬಸ್ ಓಡಾಡ್ತಾ ಇದ್ದೀರಾ ಅಂತ ಕೇಳಿದೆ, ಓಡಾಡ್ತಾ ಇದೀವಿ ಅಂದ್ರು. ಹತ್ತು ಕೆಜಿ ಅಕ್ಕಿ ಬರ್ತಾ ಇದೆಯಾ ಅಂದ್ರೆ ಬರ್ತಾ ಇದೆ ಅಂತ ಅಂದ್ರು. ಕರೆಂಟ್ ಕೊಡ್ತಾ ಇದೆಯಾ ಅಂತ ಕೊಡ್ತಾ ಇದೆ. ಇದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ರು ಗ್ಯಾರಂಟಿ ಸೈನ್ ಕೊಟ್ಟಂತ ಚೆಕ್ ಅದು. ಇವತ್ತು ಕೇಂದ್ರ, ಇವತ್ತು ರಾಷ್ಟ್ರೀಯ ಎಲೆಕ್ಷನ್ ಭಾರತದ ಸ್ವಲ್ಪ ಅಲ್ಲಿ ಟಿವಿ ಕೇಳ್ತಾರೆ, ಟಿವಿ ಬರೀಬೇಕು, ಕಳ್ಸ್ಬೇಕು, ತಿರುಗಾಡೋ ಜನ ತೋರಿಸ್ಬೇಕು, ಸ್ವಲ್ಪ ಸುಮ್ಮನೆ. ಇವತ್ತು ಭಾರತದ ಎಲೆಕ್ಷನ್, ನಮ್ಮ ಇಂಡಿಯಾ ಒಕ್ಕೂಟ. ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ನಾನು ಸಿದ್ದರಾಮಯ್ಯನವರು ಯಾವ ರೀತಿ ಚೆಕ್ ಸೈನ್ ಹಾಕಿದ್ದೇವೆ ಆ ರೀತಿ ಅವರು ಕೂಡ ಸೈನ್ ಹಾಕಿದ್ದಾರೆ. ಏನ್ ಸೈನ್ ಹಾಕಿದ್ದಾರೆ? ಭಾಗ್ಯ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿದೆಯೋ ಭಾಗ್ಯಲಕ್ಷ್ಮಿ ಇಡೀ ಭಾರತದಲ್ಲಿ. ಭಾಗ್ಯಲಕ್ಷ್ಮಿ ಎಷ್ಟಪ್ಪ? ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಎಷ್ಟಪ್ಪ ಅಂತಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹೆಣ್ಣು ಮಕ್ಕಳಿಗೆ, ಒಂದು ಲಕ್ಷ. ಯುವಕರಿಗೆ ಯಾರಿಗೆ ಉದ್ಯೋಗ ಇಲ್ಲ ಅವ್ರಿಗೆ ಸ್ಟೈಫಂಡು, ಸ್ಟೈಫಂಡ್ ಜೊತೆಗೆ ನಾವು ಯುವನಿಧಿ ಮೂರ್ ಸಾವಿರ ಕೊಡ್ತಾ ಇದ್ದೀವಿ. ದೆಹಲಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಒಂದು ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಈ ರೈತರು ಬೆಳೆದಂತ ಬೆಳೆಗೆ ಸರಿಯಾದ ರೀತಿ ಒಂದು ಬೆಲೆಯನ್ನ ನಿಗದಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಸ್ತದ ಗುರುತಿನ ಈ ಹಸ್ತಕ್ಕೂ ಈಗ ಕಮಲ ಸೂರ್ಯ ಯಾವ ರೀತಿ ಬರುತ್ತದೋ ಉತ್ತರ ಸೂರ್ಯ, ಹಂಗೆ ಕಮಲ ಕೂಡ ಹರಳು ಮಾಡಿ ಹೋಗ್ತಾ ಇದೆ. ನೆನೆ ಹೋಗ್ತಾ ತೆನೆ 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 ಕೂಡ ಒಣಗೋಗ್ತಾ ಇದೆ. ಹಿಂದೆ ನಾನು ಬಂದು ಹೇಳಿದ್ದೆ ನಿಮ್ಮ ಊರಲ್ಲಿ ಒಂದು, ನೀವು ಹಿಂದೆ ಹೇಳಿದ್ದೆ, ಹಿಂದೆ ಒಂದು ಮಾತು ಹೇಳಿದೆ. ಏನ್ ಹೇಳಿದ್ದೆ ಅಂತಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಮಾತ್ರ ಚಂದ, ತೆನೆ ಹೊಲದಲ್ಲಿದ್ದರೆ ಮಾತ್ರ ಚಂದ. ಈಗ ಅಧಿಕಾರ ಈ ಹಸ್ತ, ಈಗ ಅಧಿಕಾರದಲ್ಲಿ ಕಾಂಗ್ರೆಸ್, ಈ ಹಸ್ತ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತೇಳಿ ದಾನ ಧರ್ಮ ಮಾಡುವ ಕೈ, ಹಂಗೆ ದಾನ ಧರ್ಮ ಮಾಡುವ ಕೈ ಅಧಿಕಾರಕ್ಕೆ ಬಂದಕ್ಕೆ ಇವತ್ತು ನಿಮ್ಗೆ ಇಂಥ ಒಂದು ದೊಡ್ಡ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಐದು ಬೇರೆ ಸೇರಿ ಈ ಕೈ ಮುಷ್ಟಿ ಆಯ್ತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ಇನ್ನ ಕೇಂದ್ರ ಸರ್ಕಾರ ಕೂಡ ಕಾಂಗ್ರೆಸ್ ಸರ್ಕಾರ ಬರ್ತದೆ. ಇನ್ನ ಐದು ಗ್ಯಾರಂಟಿಗಳನ್ನ ಸಾಮಾಜಿಕವಾದಂತ ನ್ಯಾಯವನ್ನ ಕೊಡುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತೇವೆ. ಎಲ್ಲ ಬಡವರಿಗೆ, ಎಲ್ಲ ವರ್ಗದವ್ರಿಗೂ ಕೂಡ ಸಾಮಾಜಿಕವಾದಂತ ನ್ಯಾಯ ಕೊಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಯಾವ ಈಗ ನೀವು ನೋಡ್ತಾ ಇದ್ದೀರಿ, ಯಾವ ಬಿಜೆಪಿಯಲ್ಲಿ ಎಂ ಎ ಎಂ ಪಿ ಇದ್ದ, ಬಿಜೆಪಿ ಎಂ ಪಿಗೆ ಏನಾದ್ರು ಗೆದ್ದಾನೆ ಅಂದಿದ್ರೆ ಟಿಕೆಟ್ ಅವ್ರಿಗೆ ಕೊಡ್ತಿದ್ರು, ಗೆಲ್ಲೋದಿಲ್ಲ ಅಂತ ಗೊತ್ತಾಗೋಯ್ತು. ಹಂಗೆ ಹದ್ನಾಲ್ಕು ಜನ ಹದಿನೈದು ಜನಕ್ಕೆ ಬಿಜೆಪಿ ಅವರು ಟಿಕೆಟ್ ಕೊಡ್ಲಿಲ್ಲ. ಈ ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ ಬರ್ತದೆ. ಮುಂದಕ್ಕೆ ಬಿಜೆಪಿ ಕೇಂದ್ರದಲ್ಲೂ ಕೂಡ ಇನ್ನೂರು ಸೀಟ್ ಮೇಲೆ ದಾಟೋದಿಲ್ಲ. ನೀವೇ ಅಧಿಕಾರಕ್ಕೆ ಬರ್ತೀರಿ, ನಮ್ಮ ಗ್ಯಾರಂಟಿ ಅನುಷ್ಠಾನಕ್ಕೆ ಬರ್ತದೆ, ಎಲ್ಲ ಹೆಣ್ಮಕ್ಳಿಗೆ ಅನುಕೂಲ ಆಗ್ತದೆ. ಎಲ್ಲ ನನ್ನ ತಾಯಿ ನೀರೆಲ್ಲ ಫ್ರೀಯಾಗಿ ಬಸ್ ಓಡಾಡ್ತಾ ಇದ್ದಾರೆ ತಾನೇ. ಈಗ ನಾವು ತಾನೇ ಕುಟುಂಬಕ್ಕೆ ಹೋಗಿ ಬಂದು ವಿಶ್ವಕ್ಕೆ ನಾಯಕ ವಿನಾಯಕ, ವಿನಾಯಕ ಈ ರಾಜ್ಯಕ್ಕೆ ಎಲ್ಲ ದರಿದ್ರವನ್ನ ನಿವಾರಣೆ ಮಾಡುವಂತ ಶಕ್ತಿ ಕೊಟ್ಟಿದ್ದಾನೆ. ಹಿಂದೆ ಕೂಡ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ರು. ಇವತ್ತು ಬಸವ ಬಸವ ಕಲ್ಯಾಣದಿಂದ ಸಿದ್ದರಾಮಯ್ಯ ಪ್ರಚಾರ ಪ್ರಾರಂಭ ಮಾಡಿದ್ರು. ನುಡಿದಂತೆ ನಡೆದಿದ್ದೇವೆ. ಕೇಂದ್ರದಲ್ಲೂ ಕೂಡ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಬಹಳ ಇಡೀ ರಾಷ್ಟ್ರಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಕೊಡ್ಬೇಕು ಅಂತ ಹೇಳಿ ಹೊರಟಿದ್ದಾರೆ. ಅವರ ಕೈಯನ್ನ ಬಲಪಡಿಸ್ಬೇಕು, ಸಿದ್ದರಾಮಯ್ಯನವ್ರ ಕೈ ಬಲಪಡಿಸ್ಬೇಕು, ಡಿ ಕೆ ಶಿವಕುಮಾರ್ ಕೈ ಬಲಪಡಿಸ್ಬೇಕು, ಕಾಂಗ್ರೆಸ್ ಕೈ ಬಲಪಡಿಸ್ಬೇಕು. ತಾವೆಲ್ಲ ಗೌತಮ್ ಬಹಳ ವಿದ್ಯಾವಂತ ಇದ್ದಾನೆ, ಬುದ್ಧಿವಂತ ಇದ್ದಾನೆ, ಪ್ರಜ್ಞಾವಂತ ಇದ್ದಾರೆ. ಇವತ್ತು ನೀವೆಲ್ಲ ಕೋಲಾರನ ಮಹಾಜನತೆ. ಕೋಲಾರ ಯಾವಾಗಲೂ ಕೂಡ ಕಾಂಗ್ರೆಸ್ ಒಂದು ದೊಡ್ಡ ಭದ್ರಕೋಟೆ. ಎರಡು ಬಾರಿ ಬಿಟ್ರೆ ಒಂದ್ಸತಿ ದಳ ಆಕಸ್ಮಿಕವಾಗಿ, ಒಂದ್ಸತಿ ಬಿಜೆಪಿ ಆಕಸ್ಮಿಕವಾಗಿ ಬಿಟ್ರೆ ಯಾವಾಗಲೂ ಕೂಡ ನೀವು ಕೋಲಾರನ ಚಿನ್ನದ ಮಕ್ಕಳು. ಹಾಲು, ತರಕಾರಿ ಎಲ್ಲ ಹಿಂದೆ ನಿಮ್ಮೂರ್ನ ಅಂತರ್ಜಲ ರೇಷ್ಮೆ ಎಲ್ಲ ಕೂಡ ಬೆಳೀತಾರೆ. ಅಂತರ್ಜಲ ಹೆಚ್ಚಬೇಕು ಅಂತ ರಮೇಶ್ ಕುಮಾರ್ ಅವರೆಲ್ಲ ಹೋರಾಟ ಮಾಡಿ, ನಮ್ಮ ಕಾಂಗ್ರೆಸ್ ಲೀಡರ್ಗಳೆಲ್ಲ ಹೋರಾಟ ಮಾಡಿ ಬೆಂಗಳೂರಿಂದ ನೀರನ್ನು ತಂದು ನಿಮ್ ಜಿಲ್ಲೆಯಲ್ಲಿ ನೀರನ್ನ ಕೆರೆಗಳಿಗೆ ತುಂಬಿಸುವಂತ ಕೆಲಸ ಮಾಡಿ ರೈತರ ಬದುಕನ್ನ ಹಸಿರು ಮಾಡುವಂತ ಕೆಲಸ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಯಾರು ಕಾರಣ? ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕಾರಣ. ಇದನ್ನು ತಾವು ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ, ತಮಗೆ ಶುಭ ಹಾರೈಸಿ ಇವತ್ತು ಮಾತು ಅವೆಲ್ಲ ಸೇರಿ ಒಬ್ಬ ಉತ್ತಮವಾದಂತ ಯುವಕ, ವಿದ್ಯಾವಂತ.